ನಿಜವಾಗ್ಲೂ ಲಾರಿ ಬಂದ್ ಗುದ್ ನೋಡಿದ್ರೆ ಇದು ಕಲ್ಲಿರುತ್ತಾ?
ಸಾರ್ ಅವೆಲ್ಲ ಎಂತೆಂತೆವೋ ಇದಾಗುತ್ತೆ ಏನ್.
ಇವಾಗ ನಾವ್ ಮೂರ್ ಜನ ನಿಂತ್ಕೊಂಡ್ ಸ್ವಲ್ಪ ಹಿಂಗ್ ತಳ್ಳಿದ್ರೆ ಮುರಿದೋಗುತ್ತೆ ಕಲ್ಲು.
ಹಾ,
ಯಾಕೆಂದ್ರೆ ಇದು ಹಸಿ ಕಲ್ಲು ಅಲ್ವಾ ಸರ್?
ಹೌದು, ಹಸಿ ಕಲ್ಲು ಸರ್.
ಹಸಿ ಕಲ್ಲು ಗುದ್ದಿದ್ರೆ ಲಾರಿ ಗುದ್ರೆ ಇರಲ್ಲ. ನಮ್ಗೆ ಬೇಕಾಗಿರೋದು ಮೇನ್ ಸರ್ವಿಸ್ ಮತ್ತೆ ಕ್ವಾಲಿಟಿ. ನಮ್ಮ ಚಾನಲ್ ವೀಕ್ಷಕರಿಗೆಲ್ಲ ಸ್ವಾಗತ. ಇವತ್ತು ಕೃಷಿಯ ಮತ್ತೊಂದು ವಿಡಿಯೋ, ಅಂದ್ರೆ ಸಾಮಾನ್ಯವಾಗಿ ರೈತರ ಬಗ್ಗೆ ವಿಡಿಯೋಸ್ ಮಾಡ್ತಾ ಇದೀವಿ. ಇವತ್ತು ವಿಶೇಷ ವೀಕ್ಷಕರಿಗೆ ಒಂದು ವಿಚಾರ ಗೊತ್ತಿರ್ಲಿ, ದುಡ್ಡು ಕೊಟ್ರೆ ಚಿನ್ನ ಸಿಗುತ್ತೆ. ಆದ್ರೆ ಇತ್ತೀಚೆಗೆ ಕೃಷಿ ಭೂಮಿ ಅಲ್ಲ, ಒಂದು ತುಂಡು ಒಂದ್ ಅಡಿಯ ಜಮೀನ್ ಸಹ ಅದನ್ನ ಕಾಪಾಡ್ಕೊಳ್ಳೋದು ಅಷ್ಟೇ ಕಷ್ಟ. ಒಂದು ಜಮೀನ ನಾವು ಸಾಮಾನ್ಯ ಕಾಪಾಡ್ಕೋಬೇಕು ಅಂದ್ರೆ ಸಾಮಾನ್ಯ ಒಂದು ಜಮೀನ್ ಪೊಸಿಷನ್ ತಗೋದಕ್ಕೆ ಮುಂಚೆನೆ ಫೆನ್ಸಿಂಗ್ ಹಾಕ್ಬೇಕಾಗುತ್ತೆ. ಅಂದ ತಕ್ಷಣ ಸುಮಾರು ವಿಚಾರಗಳು ಬರ್ಬೋದು. ಬಾರ್ಬ್ಡ್ ವೈರ್ ಬರುತ್ತೆ, ವಾಲ್ ಕಾಂಪೌಂಡ್ ಬರುತ್ತೆ, ಸುಮಾರು ರೀತಿಯ ಫೆನ್ಸಿಂಗ್ ಇರುತ್ತೆ, ಮತ್ತೆ ಸೋಲಾರ್ ಫೆನ್ಸಿಂಗ್ ಬರುತ್ತೆ. ಈ ಎಲ್ಲಾ ಫೆನ್ಸಿಂಗ್ಗಳು ನೀವು ಯಾವ ರೀತಿ ಜಮೀನಿಗೆ ಸೂಕ್ತ ಅಂತ, ಕೆಲವು ಜಮೀನಿಗೆ ಕೆಲವು ಫೆನ್ಸಿಂಗ್ ಸೂಕ್ತ ಆಗುತ್ತೆ. ಮತ್ತೆ ನಾವು ಫೆನ್ಸಿಂಗ್ ಮಾಡೋದು ಎಲ್ಲ ಫೆನ್ಸಿಂಗ್ ಒಂದೇ ಅಲ್ಲ, ಇದರಲ್ಲಿ ಯೂಸ್ ಮಾಡ್ತಕ್ಕಂಥ ಕ್ವಾಲಿಟಿ ಯಾವುದು, ಕಲ್ಲು ಯಾವುದು, ಕಲರ್ ಯಾವುದು, ಮತ್ತೆ ಇದರಲ್ಲಿ ಮಾಡ್ತಕ್ಕಂಥ ಮೆಟೀರಿಯಲ್, ಮತ್ತೆ ಮುಂದ್ಗಡೆ ಅಂದ್ರೆ ಕಾಂಪೌಂಡ್ ಹಾಕಿದ್ಮೇಲೆ ಕೊಡ್ತಕ್ಕಂಥ ಸರ್ವಿಸು, ಈ ಎಲ್ಲಾ ಮಾಹಿತಿಗಳು ತುಂಬಾ ಮುಖ್ಯ. ಫೆನ್ಸಿಂಗ್ ಆದ ತಕ್ಷಣ ಯಾರಿಗೋ ಕಾಂಟ್ರಾಕ್ಟ್ ಕೊಟ್ಬಿಟ್ಟು ಕೆಲಸ ಮಾಡಿಸ್ತಾರೆ ಹಾಗೆ ಹೀಗೆ ಅಂತಲ್ಲ, ಎಲ್ಲ ಮಾಹಿತಿಗಳು ನಮ್ಮ ವೀಕ್ಷಕರಿಗೋಸ್ಕರ ಗೊತ್ತಿರ್ಲಿ ಅಂತ ಹೇಳಿ ವಿಡಿಯೋ ಮಾಡ್ತಾರೆ. ಆಗ್ಲೇ ಹೇಳ್ದಾಗೆ ಕ್ವಾಲಿಟಿ ಮೆಟೀರಿಯಲ್ ಹಾಗೆ ಹೀಗೆ ಅಂತ ಏನೇನೋ ಹೇಳ್ದೆ, ಅದು ಎಲ್ಲ ಮಾಹಿತಿಗಳನ್ನ ಕೆಲಸ ಮಾಡೋರ್ ಮುಖಾಂತರನೇ ಹೇಳಿಸ್ರೆ ಅದಕ್ಕೆ ವ್ಯಾಲ್ಯೂ ತೂಕ ಮತ್ತೆ ಇನ್ನೂ ಡಬಲ್ ಆಗುತ್ತೆ ಅಂತ ಅನ್ಕೊಂಡಿದ್ದೆ. ಆದಿಗೊಬ್ರು ಬೀದಿಗೊಬ್ರು ಫೆನ್ಸಿಂಗ್ ಅವರೇ ಕಾಂಟ್ರಾಕ್ಟರ್ ಆಗ್ಬಿಡ್ತಾರೆ. ಆದ್ರೆ ಕರೆಕ್ಟಾಗಿ ಕೆಲಸ ಮಾಡೋರು ಸುಮಾರು ಜನ ನಮ್ಮ ವೀಕ್ಷಕರಿಗೆ ಗೊತ್ತಿರೋದಿಲ್ಲ. ಇದ್ರ ಬಗ್ಗೆ ಪರಿಚಯ ಮಾಡ್ಕೊಡಿ. ಮತ್ತೆ ಅದಕ್ಕೂ ಮುಂಚೆ ನಿಮ್ಮ ಹೆಸರು, ಊರು ಹೇಗೆ ಸರ್?
ಸರ್, ನಮ್ಮ ಹೆಸರು ವೆಂಕಟೇಶ್ ಅಂತ, ಮದ್ದೂರು ತಾಲೂಕು, ಮಂಡ್ಯ ಡಿಸ್ಟಿಕ್, ಊರ್ ಬಂದು ಅರೆಕಲ್ ದೊಡ್ಡಿ ಅಂತ.
ಹಾ ಹಾ ಹಾ
ನಾವು ಕೆಲವಾರು ವರ್ಷದಿಂದ ಕೆಲಸ ಮಾಡಿಸ್ತಾ ಇದ್ದೀವಿ ಫೆನ್ಸಿಂಗ್.
ಹಾ ಜಮೀನು ಮಾಡಿಸಿ, ಜಮೀನ್ ನಾನು ತಗೊಂಡೆ ಅಂತ ಅನ್ಕೊಳ್ಳಿ. ಈ ಜಮೀನ್ ತಗೊಳ್ಳೋದಕ್ಕೆ ಮುಂಚೆ ನೀವು ಫೆನ್ಸಿಂಗ್ ಹಾಕ್ಬೇಕಾದ್ರೆ ನಾವು ಏನಾದ್ರು ನಿಮ್ಗೆ ಡಾಕ್ಯುಮೆಂಟ್ಸು ಅಥವಾ ಸರ್ವೆ ಮಾಡ್ಕೊಡೋದು ಈ ತರ ಏನಾದ್ರು ಮಾಡ್ಕೊಡ್ಬೇಕಾ? ಯಾಕೆಂದ್ರೆ ಒಂದ್ ಜಮೀನ್ಗೆ ಹೋಗ್ಬೇಕಾದ್ರೆ ಆ ಕಡೆ ಈ ಕಡೆ ಸ್ವಲ್ಪ ಗಲಾಟೆಗಳು ಕಿರಿಕಿರುತ್ತೆ, ನಿಮ್ಗೆ ಗೊತ್ತಿರುತ್ತೆ.
ಹೌದು ಸರ್, ಮೊದಲು ನಮ್ಗೆ ನಿಮ್ ಜಮೀನ್ ಎಲ್ಲೈತೆ ಅಂತ ತೋರ್ಸ್ಬೇಕು.
ಹಾ ಹಾ
ಎಲ್ಲಿ ನಮ್ಮ ಈ ಜಮೀನಿಂದ ಆ ಜಮೀನ್ ಗಂಟ್ಲು ಎಲ್ಲೈತೆ ನಮ್ ಕಲ್ಲು, ನಾವೆಲ್ಲಿ ಅಳತೆ ಮಾಡಿದೀವಿ ಅಂತ ಫಸ್ಟ್ ನಮ್ಗೆ ತೋರ್ಸ್ಬೇಕು.
ಹೌದು. ಹಾ
ನಾವು ನಿಮ್ ಜಮೀನು ಎಷ್ಟಡಿ ಐತೆ ಅಂತ ಅಳತೆ ಮಾಡ್ತೀವಿ.
ಹಾ
ಎಷ್ಟಡಿಗಿಂದ ಎಷ್ಟಡಿ ಅಳತೆ ಅಂತ ಮಾಡ್ಬಿಟ್ಟು ಎಷ್ಟು ಕೂಚ ಬೇಕು ಅಂತ ಇದ್ ಮಾಡ್ತೀವಿ.
ಹಾ
ನಿಮ್ಗೆ ಮೆಸ್ ಬೇಕಾ ಮೆಸ್ ಹಾಕೊಡ್ತೀವಿ, ತಂತಿ ಬೇಕಾ ತಂತಿ ಹಾಕೊಡ್ತೀವಿ.
ಹಾ ಹಾ
ಯಾವ ತರ ಕ್ವಾಲಿಟಿ ಬೇಕು ಅಂದ್ರೆ ಆ ತರ ಕ್ವಾಲಿಟಿ ಹಾಕೊಡ್ತೀವಿ.
ಅಂದ್ರೆ ನಮ್ ಜಮೀನು ಓನರ್ ಯಾವ ತರ ರಿಕ್ವೆಸ್ಟ್ ಮಾಡ್ತಾರೆ ಆ ತರ.
ಹೌದು ಸರ್, ಯಾವ ತರ ಬೇಕು.
ಹಾ ಹಾ
ಈಗ 7 ಅಡಿ ಕಂಬ ಬೇಕಾ, 8 ಅಡಿ ಕಂಬ ಬೇಕಾ, ಈಗ ಮೆಸ್ಸಿ ಹಾಕ್ಬೇಕಾ, ಬರೀ ತಂತಿ ಹಾಕ್ಬೇಕಾ.
ಹಾ ಹಾ
ಆಮೇಲೆ ಸುಮಾರು ಏನಾದ್ರೂ ಬೆಳೆಗಳು ಮಾಡಿರ್ತಾರೆ, ಒಳಗಡೆ ಏನು ಬರುವಂಗಿಲ್ಲ ಪ್ರಾಣಿಗಳು, ಆ ತರ ಆದ್ರೆ ಮೆಸ್ ಹಾಕ್ತಾರೆ.
ಹಾ ಹಾ ಹಾ
ಇಲ್ಲ ತಂತಿನೇ ಸಾಕು ಅಂದ್ರೆ 6 ಲೈನ್ ತಂತಿ ಹಾಕ್ತಿವಿ, ಎಕ್ಸ್ಟ್ರಾ ಬೇಕು ಅಂದ್ರೆ 1 ಲೈನ್ ತಂತಿ ಹಾಕ್ತಿವಿ.
ಹಾ ಹಾ
ಅದೆಲ್ಲ ಮಾಡ್ಕೊಡ್ತೀವಿ ಸರ್. ಯಾವ ತರ ನಿಮ್ಗೆ ಗುಣಮಟ್ಟ ಬೇಕು ಅಂದ್ರೆ ಆ ತರ ಎಲ್ಲ ಇದ್ ಮಾಡ್ತೀವಿ.
ಹಾ
ಇವೆಲ್ಲ ಕೋಲಾರದಿಂದ ಬರೋ ಕಂಬ, ಕಲ್ಲುಗಳೆಲ್ಲ ಕೋಲಾರದಿಂದ ಬರ್ತದೆ.
ಕಲ್ಲುಗಳು ಸರ್, ಕೋಲಾರದಿಂದಾನೇ ಯಾಕೆ ಸರ್ ತರ್ಸ್ಕೊಳ್ಳೋದು ಕಲ್ಲುಗಳು ಅಂತ?
ಕೋಲಾರದಿಂದ ಯಾಕೆಂದ್ರೆ ಸರ್ ಅಲ್ಲಿ ಒಳ್ಳೆ ಕ್ವಾಲಿಟಿ ಬರುತ್ತೆ, ಒಳ್ಳೆ ಶಿಸ್ತಿರುತ್ತೆ.
ಹಾ
ನೋಡಿ ಇಲ್ಲಿ ಶಿಸ್ತೆ ನೋಡಿ, ಯಾವ ತರ ಯಾವ ತರ ಇದೆ ಅಂತ, ಒಂದು ಸ್ವಲ್ಪನೂ ಹೆಚ್ಚು ಕಡಿಮೆ ಇಲ್ಲ, ಒಂದೇ ತರ ಇದೆ.
ಹಾ ಹಾ
ಅದರಿಂದ ದಪ್ಪ ಆಗ್ಲಿ ಇದಾಗ್ಲಿ ಎಲ್ಲ ಥಿಕ್ನೆಸ್ ಒಳ್ಳೆ ಕ್ವಾಲಿಟಿ ಇರುತ್ತೆ.
ಹಾ, ಕಲ್ಲಲ್ಲಿ.
ಒಂದರಿಂದ ಒಂದು ಈಗ ಲೈನ್ ನೋಡಿ, ಈ ಲೈನ್ ಇಂದ ಆ ಲೈನ್ ಗಂಟ್ಲು ಒಂದೇ ತರ ಇರುತ್ತೆ.
ಹಾ ಸರ್, ಆಮೇಲೆ ಕಲ್ಲಿಂದ ಕಲ್ಲಿಗೆ ಡಿಸ್ಟೆನ್ಸ್ ಯಾವ ತರ ಕೊಡ್ತೀರಾ ಸರ್ ನೀವು?
ನಾವು ಸರ್ 6 ಅಡಿ ಕೊಡ್ತೀವಿ.
ಹಾ
ನಿಮ್ಗೆ ಇನ್ನೂ ಹತ್ರ ನಮ್ಗೆ ಜಾಸ್ತಿ ಬಿಗಿಬೇಕು, ತೆಂಗಿನ ತೋಟ ಇರುತ್ತೆ, ಅಡಿಕೆ ತೋಟ ಇರುತ್ತೆ, ಎಲ್ಲ ಬೀಳುತ್ತೆ, ಗೊದ್ಮಟ್ಟೆ ಬೀಳುತ್ತೆ, ಎಲ್ಲ ಬೀಳುತ್ತೆ.
ಹಾ ಹಾ
ಅದರಿಂದ ನಮ್ಗೆ ಏನು ಆಗ್ಬಾರ್ದು, ಯಾವಾಗ್ಲೂ ಇರ್ಬೇಕು ಅಂದ್ರೆ ಸ್ವಲ್ಪ 5.5 ಅಡಿಗೆ ಹಾಕಿಸ್ಕೊಂಡ್ರೆ ಒಳ್ಳೆ ಶಿಸ್ತಿರುತ್ತೆ, ಏನು ಆಗಲ್ಲ.
ಹ್ಮ್ ಹಾ,
ಅದರಲ್ಲಿ ಏನಾದ್ರೂ ನಿಮ್ಗೆ ಫಾಲ್ಟ್ ಬಂದ್ರೆ ನಾವು ಬಂದು ಮತ್ತೆ ರೀಸರ್ವಿಸ್
ಸರ್ವಿಸ್ ಯಾವ ರೀತಿ ಅಂದ್ರೆ ಸರ್, ಈ ಕೆಲಸ ನೀವು ಫಿನಿಶ್ ಮಾಡ್ಕೊಟ್ಬಿಡ್ತೀರಾ? ಈಗ ಒಂದ್ ವರ್ಷ ಆದ್ಮೇಲೆ ಕಲ್ಲು ಮಳೆ ಏನಾದ್ರು ನೀರ್ ನುಗ್ಗಿ ಲೂಸ್ ಆಯ್ತು ಅಥವಾ ಇನ್ನೇನೋ ಗಾಳಿ ಮಳೆಗೆ ಬಿದ್ದೋಯ್ತು, ಆ ತರ ಸರ್ವಿಸ್ ಮಾಡ ಯಾವ ರೀತಿ ಮಾಡ್ತಾರೆ ಸರ್?
ಇಲ್ಲ ಬಂದು ಮಾಡ್ಕೊಡ್ತೀವಿ.
ಇಮಿಡಿಯೇಟ್ಲಿ ಫೋನ್ ಮಾಡಿ ಸರ್, ನಾವು ಬಂದು ರಿವರ್ಕ್ ಮಾಡ್ಕೊಡ್ತೀವಿ.
ಇಮಿಡಿಯೇಟ್ ಮಾಡಿ ನಾವು ಬಂದು ನಮ್ ನಂಬರ್ 2 ನಂಬರ್ ಇರುತ್ತೆ, ಆ ನಂಬರ್ಗೆ ಯಾವ ನಂಬರ್ಗಾರ ಮಾಡಿ ಬಂದು ನಾವು ಎಲ್ಲಿ ಹೋಗೈತೆ ಎಲ್ಲಿ ಆಗೈತೆ ಅಂತ ಮಾಡ್ಕೊಡ್ತೀವಿ ಸರ್.
ಹಾ ಹಾ
ಅದಾದ್ಮೇಲೆ ನಾವು ಓನರ್ನ ಕರೆದಿ ನೋಡಿಸ್ತೀವಿ ಯಾವ ತರ ಆಗಿದೆ ಸರ್.
ಹಾ ಹಾ ಹಾ
ಕಂಪ್ಲೀಟ್ ಕೆಲಸ ಆದಾಗ ಅವ್ರನ್ನ ಕರ್ಕೊಂಡ್ ಬಂತೀವಿ, ನೋಡಿ ಸರ್ ಎಲ್ಲಾದ್ರೂ ಫಾಲ್ಟ್ ಆಗಿದೆಯಾ ನಿಮ್ ಕೆಲಸ, ಫಾಲ್ಟ್ ಆಗಿದ್ರೆ ಹೇಳಿ ಇಲ್ಲೇ ಮಾಡ್ಕೊಟ್ಬಿಟ್ಟು ಹೋಯ್ತೀವಿ ಅಂತ ಪ್ರತಿಯೊಂದು ಕಂಬದ ಹತ್ರನೂ ಬಂದು ನಾವು ಚೆಕ್ ಮಾಡಿ ಮಾಡ್ತೀವಿ ಸರ್.
ಹಾ ಹಾ. ಆಮೇಲೆ ನಮ್ಮ ವೀಕ್ಷಕರು ಇನ್ನೊಂದು ಗಮನಿಸಿ, ಕೆಲವು ಇತ್ತೀಚೆಗೆ ನಾನು ವಿಡಿಯೋಗಳು ನೋಡಿದ್ದೀನಿ ಫೆನ್ಸಿಂಗ್ದು, ಅದೊಂಥರ ಕಾಮಿಡಿ ರೀತಿ ಮಾಡಿದ್ದಾರೆ. ಹಿಂಗ ಅಲ್ಲಾಡ್ಸಿ ನೋಡಿ ಸರ್, ಅಲ್ಲಾಡಲ್ಲ.
ಹೇಳಿ ಸರ್.
ಆಮೇಲೆ ಲಾರಿ ಬಂದ್ ಗುದ್ದು ನೋಡಿ ಸರ್, ಬೀಳಲ್ಲ ಅಂತ. ನಿಜವಾಗ್ಲೂ ಲಾರಿ ಬಂದ್ ಗುದ್ದು ನೋಡಿದ್ರೆ ಇದು ಕಲ್ಲಿರುತ್ತಾ?
ಸಾರ್ ಅವೆಲ್ಲ ಎಂತೆಂತೆವೋ ಇದಾಗುತ್ತೆ ಏನ್.
ಇವಾಗ ನಾವ್ ಮೂರ್ ಜನ ನಿಂತ್ಕೊಂಡ್ ಸ್ವಲ್ಪ ಹಿಂಗ್ ತಳ್ಳಿದ್ರೆ ಮುರಿದೋಗುತ್ತೆ ಕಲ್ಲು, ಯಾಕೆಂದ್ರೆ ಇದು ಹಸಿ ಕಲ್ಲು ಅಲ್ವಾ ಸರ್?
ಹೌದು, ಹಸಿ ಕಲ್ಲು ಸರ್.
ಹಸಿ ಕಲ್ಲು ಗುದ್ದಿದ್ರೆ ಲಾರಿ ಗುದ್ರೆ ಇರಲ್ಲ. ನಮ್ಗೆ ಬೇಕಾಗಿರೋದು ಮೇನ್ ಸರ್ವಿಸ್ ಮತ್ತೆ ಕ್ವಾಲಿಟಿ ಪ್ರಾಡಕ್ಟ್ ಯಾವ್ದು, ಮತ್ತೆ ಆದ ಕೆಲಸ ಮುಗಿಸಿದ್ಮೇಲೆ ಸರ್ವಿಸ್ ಯಾವ ರೀತಿ ಕೊಡ್ತಾರೆ ಅಂತ ನಿಜವಾದ ಜೆನ್ಯೂನ್ ವರ್ಕರ್ ನಮ್ಗೆ ಬೇಕು ಸರ್.
ಹೌದು ಸರ್.
ನೆಕ್ಸ್ಟ್ ಸರ್, ಈ ಕ್ವಾಲಿಟಿ ಎಲ್ಲ ಇದು ಯಾವ ರೀತಿ ಕಂಬಿ ಹಾಕ್ತಾರೆ ಹೇಗೆ ಸರ್ ಇದು?
ಸರ್ ನಾವು ಅವ್ರು ಯಾವ್ದು ಕೇಳ್ತಾರೆ, ಇಲ್ಲ ಟಾಟಾ ಬೇಕು ಅಂದ್ರೆ ಟಾಟಾ, ಮೈಕಾನ್ ಬೇಕು ಅಂದ್ರೆ ಮೈಕಾನು, ಸುಪ್ರೀಂ ಬೇಕಂದ್ರೆ ಸುಪ್ರೀಂ ಹಾಕೊಡ್ತೀವಿ.
ಹಾ ಹಾ ಹಾ
ಅವರು ಯಾವ ತರ ಬೇಕು ಅಂತಾರೆ ಜಮೀನವರು, ರೈತರು ಯಾವ ತರ ನಮ್ಗೆ ಈ ತರ ಬಿಗಿ ಇರ್ಬೇಕು, ಈ ತರ ಮಾಡ್ಬೇಕು, ಪಕ್ಕ ಅಕ್ಕ ಪಕ್ಕ ಯಾರು ಬರಬಾರ್ದು, ಈ ತರ ಬೇಕು ಅಂದ್ರೆ ಯಾವ್ದು ಬೇಕು ಅಂದ್ರೆ ಅದನ್ನ ಹಾಕೊಡ್ತೀವಿ ಸರ್.
ಹಾ ಹಾ ಹಾ. ಸರ್, ಆಮೇಲೆ ಕ್ವಾಲಿಟಿ ಮೆಟೀರಿಯಲ್ ವೈಸ್ ಅಂದ್ರೆ ರೇಟ್ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ನೀವು ಯೂಸ್ ಮಾಡೋ ಕಲ್ಲು ಕಂಬಿಗೆ ತಕ್ಕಾಗೆ ಮತ್ತೆ ನೀವು ಹೋಗೋ ದೂರಕ್ಕೆ ಇವೆಲ್ಲ ಟ್ರಾನ್ಸ್ಪೋರ್ಟ್ ತಕ್ಕಂಗೆ ಹಾಕ ಮಾಡೋ ಖರ್ಚುನು ವೇರಿಯೇಷನ್ ಆಗ್ತಾ ಇರುತ್ತಲ್ಲ ಸರ್ ಇದು?
ಹೌದು ಸರ್. ಅವರು ಹೇಳ್ತಾರೆ ನಮ್ಗೆ ಯಾವ್ದು ಬೇಕು ಅಂತ ಹೇಳ್ದಾಗ ನಾವು ಅದ್ರ ಮೇಲೆ ಡಿಫ್ರೆಂಟ್ ಮಾಡ್ತೀವಿ ಸರ್.
ಹಾ ಹಾ
ಈಗ ಟಾಟಾ ಕೇಳ್ತಾರೆ, ಒಬ್ರು ಸುಪ್ರೀಂ ಕೇಳ್ತಾರೆ, ಒಬ್ರು ಮೈಕನ್ ಕೇಳ್ತಾರೆ, ಅವ್ರು ಯಾವ ತರ ಇರ್ತದೆ.
ಹಾ ಹ್ಮ್ ಹಾ ಹಾ ಹಾ
ಆಮೇಲೆ ಕಂಬನೂ 7 ಅಡಿದ್ ಕೇಳ್ತಾರೆ, 8 ಅಡಿದ್ ಕೇಳ್ತಾರೆ.
ಹಾ ಹಾ
ಅವ್ರು ಯಾವ ತರ ಬೇಕು ಅಂದ್ರೆ ಆ ತರ ಕೊಟೇಶನ್ ಹಾಕೊಡ್ತೀವಿ ಸರ್.
ಹಾ. ಅದೇ ಒಬ್ಬೊಬ್ರು ಕೇಳಿದ್ರೆ ಕಮೆಂಟ್ ಅಲ್ಲಿ ಎಲ್ಲ ಮಾತಾಡ್ತಾರೆ ನೀವು ರಾಮಾಯಣ, ರೇಟ್ಗಳೇ ಹೇಳಲ್ಲ ಅಂತಾರೆ. ಯಾಕಂದ್ರೆ ನೀವು ಕೋಲಾರಿಂದ ಕಲ್ಲುಗಳು ಹೈಟ್ ವೈಸ್ ಸೈಜ್ ವೈಸ್ ಮತ್ತೆ ಎಲ್ಲ ತಗೋಬೇಕಂದ್ರೆ ಒಂದೊಂದ್ರಿಂದ ಒಂದೊಂದು ಡಿಫ್ರೆಂಟ್ ಇರ್ತಾರೆ ರೇಟ್.
ಹೌದು ಸರ್,
ನಿಮ್ಗೆ ಲೇಬರ್ ಸಮೇತನು ಅಷ್ಟೇ, ಈ ಸಲ ಒಬ್ಬರು ಆಳಿಗೆ 500 ರೂಪಾಯಿ ಕೊಡುತ್ತೆ, ಡಿಮ್ಯಾಂಡ್ ಇದ್ದಾಗ 700 ರೂಪಾಯಿ ಕೇಳ್ತಾರೆ. ಈ ತರ ಇರೋದ್ರಿಂದ ನಿಮ್ಗೆ ರೇಟನ್ನು ಪರ್ಫೆಕ್ಟ್ ಆಗಿ ಹೇಳಕ್ ಆಗದೆ ಇರೋದು ಕಾರಣ ಅದೇ ಅಂತ ನಮ್ಮ ವೀಕ್ಷಕರಿಗೆ ಹೇಳ್ಬೋದು ಸರ್.
ಹೌದು ಸರ್. ಅದರಿಂದ ನಾವು ಎಲ್ಲಿ ದೂರ ಇರುತ್ತೆ, ಈಗ 300 ಕಿಲೋಮೀಟರ್ ಇರುತ್ತೆ, 400 ಕಿಲೋಮೀಟರ್ ಇರುತ್ತೆ, ಆ ಕಡೆ ಎಲ್ಲ ಹೋಗ್ಬೇಕು, ಲೇಬರ್ನೆಲ್ಲ ಕರ್ಕೊಂಡು ಹೋಗ್ಬೇಕು.
ಹಾ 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 ಹಾ
ಆ ತರ ಎಲ್ಲ ಯಾವ ತರ ಮೆಸ್ಸು ಯಾವ ತರ ತಂತಿ ಬೇಕು ಅಂತ ಆ ತರ ಎಲ್ಲ ಇದ್ ಮಾಡ್ಕೊಡ್ತೀವಿ ಸರ್.
ಹಾ
ಕಂಬ ಮಾತ್ರ ಇಡೀ ಎಲ್ಲಿಗೋದ್ರೂ ಕರ್ನಾಟಕದಲ್ಲಿ ಇಲ್ಲ ಕೋಲಾರದಿಂದ ತರಿಸ್ತೀವಿ, ಇಲ್ಲ ಅಂದ್ರೆ ಹೊಸಪೇಟೆಯಿಂದ ತರಿಸ್ತೀವಿ.
ಹಾಂ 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 ಹಾಸ್ಪಿಟಲ್ ತರ್ತೀರ.
ಹಾ ಹೌದು
ಇನ್ನು ನೀವು ನಮ್ಮ ಸ್ಟೇಟಲ್ಲಿ ಅಥವಾ ಬೇರೆ ಬೇರೆ ಸ್ಟೇಟ್ಗಳವರೆಲ್ಲ ಆಲ್ಮೋಸ್ಟ್ ನಮ್ಗೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಇನ್ನು ಹೊರ್ಗಡೆ ಎಲ್ಲ ಹೋಗಿ ಮಾಡ್ತಾರೆ ಸರ್, ತಮಿಳ್ನಾಡು, ಆಂಧ್ರ ಈ ಕಡೆ.
ಮಾಡ್ತೀವಿ ಸರ್, ಎಲ್ಲಿಗೆ ಬೇಕಾದ್ರೂ ಹೋಗಿ ಮಾಡ್ಕೊಡ್ತೀವಿ.
ಇಡೀ ಎಲ್ಲ ಕಡೆ ಸರ್ವಿಸ್ ಇದೆ ನಿಮ್ಮದು.
ಹಾ ಹೌದು ಸರ್, ಎಲ್ಲಾ ಕಡೆನೂ ಮಾಡ್ಕೊಡ್ತೀವಿ.
ಈಗ ಒಂದು ಎಕರೆ ಮಾಡೋದಕ್ಕೆ ಸರ್ ನಿಮ್ಗೆ ಈಗ ಪೊಸಿಷನ್ ಬಿಟ್ಕೊಡ್ತಾರೆ ಓನರ್ಸ್, ಎಷ್ಟು ದಿನದಲ್ಲಿ ಫಿನಿಶ್ ಮಾಡ್ಕೊಡ್ತಾರೆ ಸರ್ ಎಕರೆ?
ಸರ್ ಒಂದ್ ಎಕರೆನ 4 ದಿನದೊಳಗೆ ಇದ್ ಮಾಡ್ತೀವಿ.
ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಅಡ್ವಾನ್ಸ್ ತಗೋಬಿಡ್ತಾರೆ, ಮತ್ತೆ ತಿರುಗಿಸ್ತಾರೆ.
ಹಾ
ಆ ತರ ನಮ್ಮ ವೀಕ್ಷಕರಿಗೆ ಹಾಕ್ಸೋರಿಗೆ ಆ ತರ ತೊಂದರೆ ಆಗ್ಬಾರ್ದು ಅಂತಾನೆ ನಿಮ್ಮನ್ನ ಹುಡ್ಕೊಂಡ್ಬಂದು ಇವತ್ತು ವಿಡಿಯೋ ಮಾಡಿಸ್ತಾ ಇರೋದು.
ಹಾ 2 ದಿನ 3 ದಿನದೊಳಗೆ ಮಾಡ್ಕೊಡ್ತೀವಿ ಸರ್ ಕೆಲಸ. ಹಾ
ಮೇಯ್ನು ನಮ್ಗೆ ಸರ್ವಿಸು ಕ್ವಾಲಿಟಿ ಕಲ್ಲು ಇದು ಬೇಕಾಗಿರೋದಲ್ಲ ಸರ್.
ಹೌದು ಹೌದು ಸರ್, ಅವರೇ ನೋಡ್ಲಿ ಯಾವ ತರ ಮಾಡವ್ರೆ ಅಂದ್ಬಿಟ್ಟು ಆ ತರನೇ ಮಾಡ್ಕೊಡ್ತೀವಿ. ಈ ತರ ಬೇಕು ಅಂದ್ರೆ ಯಾವ ತರ ಬೇಕು ಅಂದ್ರೆ ಆ ತರ ಮಾಡ್ಕೊಡ್ತೀವಿ.
ಆಮೇಲೆ ಸರ್ ಜಮೀನು ಅವ್ರು ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೇಕಾದ್ರೆ ಅಡ್ವಾನ್ಸ್ಗಳು ಏನಾದ್ರು ಮಾಡ್ಬೇಕಾಗುತ್ತೆ ಹೇಗೆ ಸರ್?
ಹೌದು ಸರ್, ಫೋನಲ್ಲೇ ಮಾತಾಡ್ತಾರೆ. ಫಸ್ಟು ಯಾವ ತರ ಏನು ಅಂತ ಇದ್ ಮಾಡ್ಕೊಂಡು ಆ ತರ ಅಡ್ವಾನ್ಸ್ ಮಾಡ್ತೀವಿ ಸರ್.
ಸ್ಟಾಪ್ ಮಾಡಿರೋ ನಿಮಿಷ.
ನೋಡಿ ಎಷ್ಟೊತ್ತಾಯ್ತು ನೋಡಿ ಇದು.
ಸರ್ ಟೋಟಲ್ ಆಗಿ ಹೊಸದಾಗಿ ಜಮೀನ್ ತಗೊಂಡು ಕಾಂಪೌಂಡ್ ಹಾಕ್ಸೋರ್ಗೆ ನಿಮ್ ಕಿವಿ ಮಾತು ಏನಾದ್ರು ಹೇಳ್ಬೋದಾ? ಈ ತರ ಹೋಗೋದಕ್ಕೆ ಮುಂಚೆ ಈ ತರ ಮಾಡಿ, ಈ ತರ ಸೆಲೆಕ್ಟ್ ಮಾಡಿ, ಈ ತರ ನೋಡಿ ಅಂತ.
ಏನಿಲ್ಲ ಸರ್, ಹೇಳ್ತೀವಿ ಅವ್ರಿಗೆ, ಎಲ್ಲಿ ನಿಮ್ ಜಮೀನ್ ಇರ್ತದೆ ಅಲ್ಲಿ ಅಕ್ಕಪಕ್ಕ ಜಮೀನವ್ರನ್ನ ಕರ್ಕೊಂಡ್ ಬಂದು ಇದ್ ಮಾಡಿಸಿ ಸರ್.
ಹಾ ಹಾ ಹಾ
ನೀವು ಯಾವ ತರ ಸ್ಕೆಚ್ ಹಾಕಿ ಕೊಡ್ತೀರಾ, ಕಲ್ಲು ಹಾಕ್ತೀರಾ, ಅಲ್ಲಿ ನಾವು ನಿಂತ್ಕೊಂಡು ನಿಮ್ಮನ್ನು ನಿಲ್ಸ್ಕೊಂಡು ಯಾವ ತರ ಬೇಕು ಅಂತ ಆ ತರ ಮಾಡ್ಕೊಡ್ತೀವಿ ಸರ್ ಕೆಲಸ.
ಹಾ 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 ಅಂದ್ರೆ ಕೆಲಸ ಬರೀ ಫೆನ್ಸಿಂಗ್ ಹಾಕೋ ತಕ್ಷಣ ಸಾಮಾನ್ಯವಾಗಿ ಹಳ್ಳಿ ಹಳ್ಳಿಗೂ ಇರ್ತಾರೆ, ಕಲ್ಲು ಬಂದ್ಬಿಟ್ಟು ತಗ್ಲಾಕ್ಬಿಟ್ರೆ ಆಗೋಯ್ತು ಹಾಗೆ ಹೀಗೆ ಅಂತ.
ಇಲ್ಲ,
ಆಮೇಲೆ ಅದಕ್ಕೆ ನಾನು ಹೇಳಿದ್ದು ಫಸ್ಟ್ ನಾವು ಸೆಲೆಕ್ಟ್ ಮಾಡ್ಬೇಕಾದ್ರೆ ಕ್ವಾಲಿಟಿ ಯಾವ ರೀತಿ ಮಾಡ್ತಾರೆ ಕೆಲಸ, ಮತ್ತೆ ಅವ್ರ ಕಾಂಟ್ರಾಕ್ಟರ್ ಯಾವ ರೀತಿ ಇರ್ತಾರೆ, ಈ ಎಲ್ಲ ಮಾಹಿತಿಗಳನ್ನ ಫಸ್ಟ್ ನೋಡ್ಬೇಕು ನಾವು ಸೂಕ್ಷ್ಮವಾಗಿ ಅಲ್ವಾ ಸರ್?
ಅದಕ್ಕೆ ಫಸ್ಟೇ ಸರ್ ನಾವು ಕಂಬ ತಂದು ಇಳಕ್ತೀವಿ, ಇಳಕ್ಬಿಟ್ಟು ಅವ್ರನ್ನೇ ಕರೆಸ್ತೀವಿ, ಬನ್ನಿ ಸರ್.
ಹಾ ಸರ್, ಆಮೇಲೆ ನೀವು ನಿಮ್ಮ ಸರ್ವಿಸ್ ಅಲ್ಲಿ ಸರ್ ಎಷ್ಟು ಎಕರೆವರೆಗೂ ಇದುವರೆಗೂ ಮಾಡಿರ್ಬೋದು ಅಂದಾಜು ಸರ್ ಫೆನ್ಸಿಂಗ್ ಅಂತ?
ನಾವು ಸರ್ ಈಗ ಆಗ್ಲೇ ಸುಮಾರು ಕೆಲಸ ಮಾಡಿದ್ದೀವಿ, ನಾನು ಸುಮಾರು ವರ್ಷದಿಂದ ಕೆಲಸ ಮಾಡಿದ್ದೀವಿ, ಸುಮಾರು ಕೆಲಸ ಮಾಡಿದ್ದೀವಿ.
ಹಾ ಹಾ
ನಿಮ್ಗೆ ಅಲ್ಲಿ ನಮ್ಗೆ ಇನ್ನೂ ಕಂಪ್ಲೀಟ್ ಆಗಿಲ್ಲ ಯಾವ.
ಇದು ಅನುಭವನೇ ಮುಖ್ಯ ಇದ್ರಲ್ಲಿ ಹೇಳ್ಬೇಕಂದ್ರೆ.
ಇಲ್ಲ ಸರ್, ನಮ್ಗೆ ಸುಮಾರು ವರ್ಷದಿಂದ ಅನುಭವ ಇದೆ, ಎಲ್ಲೂ ಕಂಪ್ಲೀಟ್ ಆಗಿಲ್ಲ, ಎಲ್ಲೂ ಇದಾಗಿಲ್ಲ.
ಹಾ ಹಾ ಹಾ
ಏನಾದ್ರೂ ಅಡೆತಡೆ ಇದು ಸ್ವಲ್ಪ ಇದಾದ್ರೂ ನೀವೇ ನಿಂತ್ಕೊಂಡು ಕೆಲಸ ಮಾಡಿಸಿ ಅಷ್ಟೆ.
ಹಾ ಅಷ್ಟೇ.
ಹ್ಮ್
ನೋಡಿದ್ರ ವೀಕ್ಷಕರೇ, ಈಗ ನೀವು ಒಂದು ಜಮೀನ್ ತಗೊಳ್ಳೋದು ಇಂಪಾರ್ಟೆಂಟ್ ಅಲ್ಲ, ಅದಕ್ಕೆ ನೀವು ಹದ್ದುಬಸ್ತು ಮಾಡಿ ಅದಕ್ಕೆ ಕಾಂಪೌಂಡ್ ಮಾಡೋದು ಅಷ್ಟೇ ಇಂಪಾರ್ಟೆಂಟ್. ಯಾಕೆಂದ್ರೆ ಜಮೀನಿಗೆ ರಕ್ಷಣೆ ಕೊಡ್ತಕ್ಕಂಥದ್ದು ಸುಮಾರು ವರ್ಷಗಳ ಕಾಲ ಬಾಳಿಕೆ ಬರ್ತಕ್ಕಂಥದ್ದು ಫೆನ್ಸಿಂಗ್. ಈ ಫೆನ್ಸಿಂಗ್ ಅನ್ನೋದು ತುಂಬಾ ಮುಖ್ಯ. ಅದನ್ನ ಫಸ್ಟ್ ಪ್ರಾರಂಭದಲ್ಲೇ ನಮ್ಮ ಜಮೀನಿಗೆ ಯಾವ ರೀತಿ ಕಾಂಪೌಂಡ್ ಸೂಕ್ತ ಆಗುತ್ತೆ, ಯಾವ ರೀತಿ ಆಗುತ್ತೆ ಇದು ಅಂದ್ರೆ ಯಾವ ರೀತಿ ಕಾಂಟ್ರಾಕ್ಟರ್ಗೆ ಅದನ್ನ ಕೊಡ್ಬೇಕಾಗುತ್ತೆ, ಯಾವ ಮೆಟೀರಿಯಲ್ ನಾವು ಹಾಕಿ ಮಾಡ್ಬೇಕಾಗುತ್ತೆ, ಎಲ್ಲ ಕನಸು ನಮ್ಮ ಜಮೀನ್ ತಗೊಂಡವ್ರಿಗೆ ಇರುತ್ತೆ. ಈ ಎಲ್ಲ ಕನಸುಗಳನ್ನ ಸಾಕಾರ ಮಾಡ್ಕೋಬೇಕಾದ್ರೆ ಸರಿಯಾದ ಮಾಹಿತಿ ಮತ್ತು ಸರಿಯಾದ ಕಾಂಟ್ರಾಕ್ಟರ್ ಗುತ್ತಿಗೆದಾರರು ಅಂತ ಹೇಳ್ತಾರಲ್ವಾ, ಇಂಥವರಿಗೆ ಕೆಲಸ ಕೊಡ್ಬೇಕಾಗುತ್ತೆ ಸರ್. ಇದರಲ್ಲಿ ಮತ್ತೆ ನೀವೇ ನಿಮ್ಮ ಫೋನ್ ನಂಬರ್ಸ್ ಅಪ್ಡೇಟ್ ಮಾಡ್ಬಿಡಿ ಸರ್. ಹಾಗೇನೇನೆ ಏನಂತ ನಾನು ಆ ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ಯಾವ್ದಕ್ಕೆ ನೀವು ಒಂದ್ಸಲ ಫೋನ್ ನಂಬರ್ ಹೇಳ್ಬಿಡಿ, ಡೈರೆಕ್ಟ್ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಾದ್ರೆ ಯಾವ ಫೋನ್ ನಂಬರ್ಸ್ ಅಂತ.
ಹಾ ಸರ್, ನಮ್ಮ ಫೋನ್ ನಂಬರು 9964308027.
ಹಾಂ ಹಾಂ ಇನ್ನೊಂದ್ಸಲ ಹೇಳ್ಬಿಡಿ ಸರ್. ಹಾಂ
9964308027.
ಇನ್ನೊಂದು ನಂಬರ್.
ಇನ್ನೊಂದು ನಂಬರು 988.
9886723096. ನಮ್ಮ ಹೆಸರು ರಮೇಶ್ ಅಂತ.
ನೋಡಲ್ಲ ವೀಕ್ಷಕರೇ, ಇದು ಬರೀ ಮಾಹಿತಿಗಾಗಿ ಅಲ್ಲ. ನೀವು ಬೇಕಾದ್ರೆ ಇವ್ರನ್ನ ಕರೆ ಮಾಡಿ, ಇವ್ರ ಕೆಲಸ ಮಾಡ್ತಾ ಇರ್ತಾರಲ್ವಾ, ಅಲ್ಲಿ ಬಂದು ಇವ್ರ ಕೆಲಸ ನೋಡಿ ನೀವು ಕೆಲಸ ಕೊಡ್ಬೋದು ಅಂತ ಹೇಳ್ತೀವಿ. ಬರೀ ಒಂದು ಫೆನ್ಸಿಂಗ್ ಹತ್ರ ನಿಂತ್ಕೊಂಡು ಮಾತಾಡ್ತಾರೆ ಅಂತಲ್ಲ, ನೀವು ಕೆಲಸ ನೋಡಿ ಆಮೇಲೆ ಅವ್ರಿಗೆ ಕೆಲಸ ಕೊಡಿ. ಇಷ್ಟು ಹೇಳ್ತಾ ಈ ಮಾಹಿತಿನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.